ಸ್ನೇಹಿತರೆ, ಇವರು ಶೈಲಜಾ ಅವರು, ರವೀಂದ್ರ ಅವರು ದಂಪತಿಗಳು, ಹೂವಿನ ಹಡಗಲಿಯವರು, ಕಲಾಮಾಧ್ಯಮ ವೀಕ್ಷಕರು, ಸಹೃದಯಿಗಳು.
ಸರ್, ಹಾ ಸರ್.
ಜೊತೆಗೆ ಅವರು ಯೂಟ್ಯೂಬ್ ಕೂಡ ನಡೆಸ್ತಾರೆ. ಅವ್ರು ನಮ್ಮ ಹಡಗಲಿಗೆ ಬಂದ ಕಾರಣಕ್ಕೆ ನಮಗೆ ಗೌರವ ಸಲ್ಲಿಸಿದ್ರು. ದೊಡ್ಡ ದೊಡ್ಡ ಏನು ಬಹಳ ದೊಡ್ಡದಿದು ನಮ್ಗಿದು, ಇದು ನಮ್ಗಿದು.
ಏನಿಲ್ಲ ಏನಿಲ್ಲ ಸರ್, ಹಂಗೇನಿಲ್ಲ.
ಇರ್ಲಿ, ಕ್ಷಮೆ ಇರಲಿ. ಹಾಗಾಗಿ ನಾವು ಇದಕ್ಕೆ ಅರ್ಹರಲ್ಲ ನೋಡಿ. ಇವರು MP Prakash ಅವರ ಮಗಳಿವರು, ಮಗಳು ಅಂತ.
ಇಲ್ಲ ಇಲ್ಲ. ಮಗಳು ರೀ. ನಮಗೆ ಮೊದ್ಲಿಂದನೂ ಇದು ರೀ, ಇಲ್ಲೆಲ್ಲ ಬರ್ತಿರ್ತಾರೆ, ಅದು ಮಾಡ್ತಾರೆ, ಅಕ್ಕರ್ ಅಂತಾನೆ ನಾವು ಅವ್ರನ್ನ ಕರೆಯೋದು.
ಹ್ಮ್ ಹ್ಮ್
ಮತ್ತೆ ಕಾಲೇಜ್ ಕಾರ್ಯಕ್ರಮ ಏನೇ ಇರ್ಲಿ ಬರ್ತಿರ್ತಾರೆ. ನಮಗೇನಾದ್ರು ಸಮಸ್ಯೆಗಳಿರ್ಲಿ ಹೇಳ್ಕೊಂಡಾಗ ಕೂಡ ಅವ್ರು ತಕ್ಷಣ ಸ್ಪಂದಿಸ್ತಾರೆ ಅವರು.
ಹ್ಮ್
ಹಾಗಾಗಿ ನಮಗೊಂದು ಬಲ ಹೆಣ್ಮಕ್ಳಿಗೆ, ಮತ್ತು ಏನಾದ್ರು ಸಮಸ್ಯೆಗಳಿದ್ರೆ ಯಾರಿಗೇ ಆಯ್ತು ನಮಗೊಂದು ಧೈರ್ಯ, ಧ್ವನಿ ಎತ್ತೋದಕ್ಕೆ ಒಂದು ಬಲ ಅವ್ರು ನಮಗೆ.
ಹ್ಮ್
ನಮ್ಮ ಸಮಸ್ಯೆಗಳಿದ್ದೆ ಅಂದ್ರೆ ತಕ್ಷಣ ಹೇಳ್ಕೊಳ್ತೀವಿ.
ಅವ್ರ ತಂದೆ ಹೆಸರೇ ನಂಗೆ ದೊಡ್ಡ ಬಲ.
ಆಮೇಲೆ ಯಾರನ್ನು ಅವರು ಸಣ್ಣರೇ ಇರ್ಲಿ, ದೊಡ್ಡರೇ ಇರ್ಲಿ, ಶ್ರೀಮಂತರಿರ್ಲಿ, ಬಡವರಿರ್ಲಿ, ಅದ್ಯಾವ್ದನ್ನು ಪರಿಗಣಿಸಲ್ಲ. ಏನು ಒಂದು ಬೇಡಿಕೆ ಇದೆ ಅದನ್ನ ಮಾತ್ರ ತಮ್ಮ ಕೈಲಾದದನ್ನ ಸ್ಪಂದಿಸ್ತಾರೆ, ಪರಿಹಾರ ನೀಡ್ತಾರೆ.
ಹ್ಮ್
ಹಾಗಾಗಿ ಆಮೇಲೆ ಅವ್ರು ಇಲ್ಲೇ ಮೊದ್ಲೆಲ್ಲ ಹುಟ್ಬೆ ನಾವೀಗ, ಹಾ ಸರ್, ನಾವೀಗ 10 ವರ್ಷ ಆದ್ದು ಬಂದು ಮದುವೆ ಆದ್ಮೇಲೆ ಇಲ್ಲಿ ಬಂದಿದ್ದೀವಿ.
ನಿಮ್ಮ ಮನೆ ಎದುರುಗಡೆ ಇದೆ ನೋಡಿ ಅವರು.
ಫಸ್ಟ್ ಇಲ್ಲಿ ಓಣೆಲೆಲ್ಲ ಹೇಳ್ತಾರೆ, ನಮ್ಮನ್ನೆಲ್ಲ ಕರ್ಕೊಂಡು ಬೆಳೆಸಿರ್ತಕ್ಕಂಥವ್ರು ಅಂತ ಹೇಳಿ ತುಂಬಾ ಅಭಿಮಾನ ಇದೆ ಅವ್ರ ಬಗ್ಗೆ ಎಲ್ಲ.
ವೆರಿ ನೈಸ್. ಯಾವ ಯೂಟ್ಯೂಬ್ ಯಾವ್ದು ನಿಮ್ದು ಚಾನಲ್?
ಇನ್ನೂ ನಿರೀಕ್ಷೆ ಇದೆ ನಮ್ಗೆ. ಏಣಿ ಚಾನಲ್ ಅಂತ ಕರೋನಾ ಸಂದರ್ಭದಲ್ಲಿ ಮಕ್ಕಳಿಗೋಸ್ಕರ ಮಾಡಿದ್ದೆ ಸರ್ ನಾನು.
ಇವ್ರು ಅವಳೆ ಜೋಡಿನಾ?
ಇಲ್ಲ ಸರ್, 3 ವರ್ಷ ಗ್ಯಾಪ್.
ಹೌದು, ಲುಕ್ಸ್ ಲೈಕ್ ಸೇಮ್ ತರ ಇದ್ದಾರೆ.
ಹಾ ಸರ್, ಹಾ ಸರ್.
ಇವಳು ಫಾಸ್ಟ್ ಬೆಳಿತಾವಳೆ, ಅವ್ರ ಅಕ್ಕನ್ ಮೀರ್ಸ್ಬೇಕು ಅಂತ. ಹಾ,
ಇವ್ರ ಸಲುವಾಗಿನ ಏನ್ ಮಾಡಿದ್ವಿ, ದಿನ ಒಂದೊಂದು ಕತಿ ಹೇಳಿಸಿ ಇವರಿಂದ ಇದನ್ ಮಾಡ್ತಾ ಇದ್ವಿ.
ವಾವ್.
ನಂತರ ನನಗೇನಾಯ್ತು, ಇಲ್ಲೆಲ್ಲ ನೋಡ್ತಾ ಇದ್ದೆ, ಬರೀ ಯಾವ್ದೋ ಒಂದು ರಾಜಕೀಯ ಕಾರ್ಯಕ್ರಮಗಳನ್ನ ಅಥವಾ ರೀಲ್ಸ್ ಇಂಥವ್ ಬರ್ತಾ ಇದ್ವು. ಅದಕ್ಕೆ ಈ ತರ ನಿಮ್ಮನ್ನೆಲ್ಲ ನೋಡಿದೆ ನಾನು, ಓ ಈ ತರಾನು ಮಾಡ್ಬಹುದಲ್ಲ ಅಂತ ಹೇಳಿ ನಿಮ್ಮನ್ನ, ಆಮೇಲೆ ರಮ್ಯ ಜಗತ್ತು ಅವ್ರನ್ನೆಲ್ಲ ನೋಡ್ತಾ ಈ ತರಾನು ಮಾಡ್ಬೋದು, ನಮ್ಮಲ್ಲಿನೂ ಕೂಡ ಸಾಕಷ್ಟು ಗೊತ್ತಿಲ್ಲದೆ ಇರ್ತಕ್ಕಂಥ ಬೆಳಕಿಗೆ ತರ್ತಕ್ಕಂತಹ ವಿಷಯಗಳು ಸಾಕಷ್ಟು ಇದಾವೆ ಮತ್ತು ಒಂದು ವೈಚಾರಿಕ ಪ್ರಜ್ಞೆ ಮತ್ತು ಶೈಕ್ಷಣಿಕ ಪ್ರಜ್ಞೆಯನ್ನ ಮೂಡಿಸುವಂತಹದ್ದು ಕೂಡ ಇದೆ ಅಲ್ಲ ಅಂತ ಹೇಳಿ ನಾನು ಅದನ್ನ ಪ್ರಯತ್ನ ಮಾಡ್ತಾ ಇದ್ದೀನಿ ಸರ್.
ಮೈನಾರಿಟಿಯಿಂದ
ಆಮೇಲೆ ನೀವು ನ್ಯಾಚುರಲ್ ಆಗಿ ಮಾಡ್ತೀರಿ, ಯಾವುದೇ ಒಂದು ಆರ್ಟಿಫಿಷಿಯಲ್ ಅಥವಾ ಅದಕ್ಕಾಗಿ ಪ್ರೀ ಪ್ಲಾನ್ ಮಾಡ್ಕೊಂಡು ಯಾವ್ದಿಲ್ಲ, ನ್ಯಾಚುರಲ್ ಆಗಿ.
ಕಲರು ಟೇಸ್ಟಿಂಗ್ ಪೌಡರ್ ಏನ್ ಹಾಕಲ್ಲ ನಾವು ಅಡುಗೆಗೆ.
ಹಾ ಇಲ್ಲ, ಅದು ನನಗಿಷ್ಟ. ಹಂಗಾಗಿ ನಾನು ಏನ್ ಮಾಡ್ತಿದ್ದೀನಿ, ಅದನ್ನೇ ಫಾಲೋ ಮಾಡ್ತಾ ಇದ್ದೀನಿ.
Very nice.
ನಿಜವಾಗಿ ನಾನು ನೀವು ಇದೀರಿ ಅಂತ ಹೇಳ್ಕೊಳ್ಬೇಕಂತಲ್ಲ, ನನ್ನ ಯೂಟ್ಯೂಬ್ ಇವುಗಳನ್ನ ನೋಡಿದಾಗ ನಿಮಗೆ ಗೊತ್ತಾಗುತ್ತೆ ನಾನು ಎಷ್ಟು ನ್ಯಾಚುರಲ್ ಆಗಿ ಅಂತ. ಮೊನ್ನೆ ಸುಮಕರ್ ಕಾಲೇಜಿಗೆ ಬಂದಿದ್ರು, ಆನ್ the spot, ಯಾವುದೇ ಪ್ರೀ ಪ್ಲಾನ್ ಇಲ್ಲ, ಯಾವುದೂ ಗೊತ್ತಿಲ್ಲ ನಮಗೆ. ಆನ್ the spot ಅಲ್ಲಿ ಕ್ಯಾಂಟೀನ್ ಓಪನ್ ಆಯ್ತು, ಅದ್ರ ಬಗ್ಗೆ ಮತ್ತೆ ಓಕೆ ಕ್ಯಾಂಟೀನು ಮಕ್ಕಳಿಗೆ ಆಹಾರ ಕೊಡೋದು ಓಕೆ, ಮತ್ತೆ ಶೈಕ್ಷಣಿಕವಾಗಿ ಏನು ಯೋಜನೆಗಳಿದಾವೆ ಅದು ಮುಖ್ಯ ಅಲ್ಲ ಅಂದಾಗ ಬಹಳ ನೀಟಾಗಿ, ಬಹಳ ನೀಟಾಗಿ ಸುಮಕರ್ ಹೇಳಿದ್ರು.
ಅದೇ ನಾವು ಬೆಳಿಗ್ಗೆ ಹೋಗಿದ್ವಲ್ಲ, ಆ ಕಾಲೇಜಲ್ಲಿ ಇದ್ರು.
ಮುಂದೆ ವಿದ್ಯಾರ್ಥಿಗಳು ಎಲ್ಲಿ ಸ್ಟ್ಯಾಂಡ್ ಆಗ್ತಾರೆ ಏನು ಅದೆಲ್ಲದನ್ನ ಯೋಜನೆ ಇಟ್ಕೊಂಡು ಇದನ್ನ ಮಾಡ್ಬೇಕು ಅಂತೇಳಿ. ಸರ್ ಇವತ್ತು ಕಾಲೇಜಿಗೆ ಅವ್ರು ಕೋಟಿ ಗಂಟ್ಲೆ ಇವತ್ತು ಮನಸ್ಸು ಮಾಡಿದ್ದೆ ಅಂದ್ರೆ ಅದು ಕೋಟಿ ಗಂಟ್ಲೆ ಬೆಲೆ ಬಾಳುವಂತ ಭೂಮಿ ವೀಣಾಕರ್ ಹೆಸರ್ಲೆ ಇತ್ತದು.
ಆಸ್ತಿ. ಹಾ, 5 ಎಕರೆ ಇಟ್ಕೊಂಡು ಹೋಗೋದಾಯ್ತು ಅವರು.
ಹಾ ಸರ್, ಆದ್ರೆ ಸರ್ ಹೇಳಿದ್ರಂತೆ, ನೀ ಬಂದ್ ಸೈನ್ ಮಾಡ್ಬೇಕಮ್ಮ ಅಂದಾಗ ಅವ್ರು ಏನು ಎಂತು ಅಂತ ಕೇಳಿಲ್ಲ, ಬಂದ್ ಸೈನ್ ಮಾಡಿದ್ದಾರೆ.
ಹಾ,
ಇವತ್ತು ಎಷ್ಟೋ ಸುತ್ತಮುತ್ತ ಹಡಗಲಿ ತಾಲೂಕಿನ ಎಲ್ಲಾ ಈ ಕಡೆ ಹರವಿಯಿಂದ, ಹಡಗಲಿ ತಾಲೂಕಿನ ಕೊನೆಯ ಹಳ್ಳಿ ಅಂತ ಏನ್ ಹೇಳ್ತೇವೆ, ಹರವಿಯಿಂದ ಹಿಡಿದು ಈ ಕಡೆ ಎಲ್ಲಾ ಭಾಗದ ವಿದ್ಯಾರ್ಥಿಗಳು ಕೂಡ ಇವತ್ತು ಶಿಕ್ಷಣವನ್ನ ಕಲಿತಾರೆ. ಒಂದು ಕಾಲಕ್ಕೆ ಏನಾಗಿತ್ತು, GVR college ಮಾತ್ರ ಇತ್ತು, ಡಿಗ್ರಿ ಕಾಲೇಜ್. ಆದ್ರೆ ಇವತ್ತು ಈ ಗೌರ್ಮೆಂಟ್ ಕಾಲೇಜ್ ಬಂದು ಅಲ್ಲಿ ಆಮೇಲೆ ಡೊನೇಷನ್ ಇಲ್ಲ, ಯಾವುದು ಇಲ್ಲ, ಗೌರ್ಮೆಂಟ್ ಫೀಸ್ ಏನಿದೆಯೋ ಅದೆಲ್ಲವನ್ನ ಇದನ್ನ ಮಾಡ್ಕೊಂಡು ಇವತ್ತು ಶಿಕ್ಷಣವನ್ನ ಪಡೆಯೋದಕ್ಕೆ ಒಂದು ಸದಾವಕಾಶ. ಇವತ್ತು ಜಾಗ ಪಡಿಬೇಕು, ಎಷ್ಟೋ ಗ್ರಾಂಟ್ಗಳಾಗಿದ್ದಾವೆ, ಬಟ್ ಜಾಗ ಇಲ್ದೇನೆ ಇವತ್ತು ಆ ಗ್ರಾಂಟ್ಗಳು ಹಂಗೆ ಕುಳಿತಿದ್ದಾವೆ. ಅಂತಹ ಸಂದರ್ಭದಲ್ಲಿ MP Prakash sir ಮುಕ್ತ ಅವಕಾಶ ಕೊಟ್ಟು ಇದನ್ನ ಮಾಡಿದ್ರು. ಫಸ್ಟಿಗೆ ಕಾಲೇಜಿಗೆ ಜಾಗ ಇರಲಿಲ್ಲ ಸರ್. ಇಲ್ಲಿ GPC ಒಳಗೆ ನಾನು ಫಸ್ಟ್ ಮಾಡಿದ್ದೀನಿ. 2007ರಲ್ಲಿ ಕಾಲೇಜ್ ಓಪನ್ ಆಗಿದೆ. ನಾನು 2009ರಲ್ಲಿ PhD ಮುಗಿಸಿ ಬಂದೆ ನಾನು.
ನೀವು PhD ಹೋಲ್ಡ್ರಾ?
ಹಾ ಸರ್, ಕೆಸೆಟ್ ಆಗಿದೆ, PhD ಆಗಿದೆ.
ಯಾವ ವಿಷಯದಲ್ಲಿ?
ಬಸವಣ್ಣನ ಕುರಿತ ಕಥಾನಕಗಳ ತಾತ್ವಿಕ ಸ್ವರೂಪ ಅಂತ ಅಂಬರೀಶ್ ನುಗಡೋಣಿ ಅವರ ಸ್ಟೂಡೆಂಟ್.
ಅಮರೇಶ್ ನುಗಡೋಣಿ ಸವಾರಿ ಕತೆ ಬರೆದವರು, ನನ್ನ ಫ್ಯಾನು.
ಹಾ, ರಾಯಚೂರು ರಾಯಚೂರು. ಹಾ ಸರ್, ಸಿನಿಮಾಗಳು ಕೂಡ ಆಗಿದೆ ಇದ್ರಲ್ಲಿ.
ಹೌದೌದು.
ಗಿರೀಶ್ ಕಾಸರವಳ್ಳಿ
ಅಂಬರೀಶ್ ನುಗಡೋಣಿಯವರ ಸವಾರಿ ಕಥೆಯನ್ನು ಆಧರಿಸಿ ಗಿರೀಶ್ ಕಾಸರವಳ್ಳಿ ಅವರು ಕನಸೆಂಬೋ ಕುದುರೆ ನೇರಿನ ಸಿನಿಮಾ ಮಾಡಿದ್ದಾರೆ.
ಸಾಕಷ್ಟು ಸರ್.
ಅಂಬರೀಶ್ ನುಗಡೋಣಿ ಬಹಳ ಒಳ್ಳೆ ಕಥೆಗಾರರು.
ಹಾ
ಹಂಪೆ ಯೂನಿವರ್ಸಿಟಿನಲ್ಲಿದ್ದಾರೆ.
ಅವರು ಗುಲ್ಬರ್ಗ, ರಾಯಚೂರು ಗುಲ್ಬರ್ಗ ಭಾಗದವರು.
ಹಾ ಸರ್, ರಾಯಚೂರು ಭಾಗ ಸರ್.
ಸಿರವಾರ ಅವರು, ನುಗಡೋಣಿ.
ನುಗಡೋಣಿ ಸರ್ ಅವರು. ನುಗಡೋಣಿ ಬಹಳ ಸರಳ ವ್ಯಕ್ತಿ ಸರ್ ಅವರು.
ಹಾ, ಹಂಪಿ ಯೂನಿವರ್ಸಿಟಿ ಅವರು.
ಹಂಪಿ ಯೂನಿವರ್ಸಿಟಿ.
ಹಾ
ಅವ್ರ ಹೆಂಡತಿ ಸಂಗೀತಗಾರರು, ಧಾರವಾಡದವರು. ಹಾ,
ಹಾ ಹಾ
ಸವಿತಾ ನುಗಡೋಣಿ ಅಂತ ಹೇಳಿ.
ಸಂಗೀತಗಾರರು.
ಹಾ ಅವ್ರ ಶಿಷ್ಯ ನೀವು?
ಹಾಗಾಗಿ ಆ ತರ ಎಲ್ಲ ಅವ್ರ ಶಿಷ್ಯ ಸರ್. ಪ್ರಥಮ ರೆಗ್ಯುಲರ್ PhD ಮಾಡಿರ್ತಕ್ಕಂಥ ಪ್ರಥಮ ಸ್ಟೂಡೆಂಟ್ ನಾನು ಸರ್.
ನಾವೆಲ್ಲ ಡ್ರಾಪ್ ಔಟ್ ಆಗಿದ್ದೀವಲ್ಲ ಸರ್, ಅದಕ್ಕೆ ಇವರು ಪ್ರಥಮ ಆಗಿದ್ದಾರೆ.
ಹಾ ಸರ್. ಸರ್ ಯಾಕಂದ್ರೆ ಬೇರೆ ಕಡೆ ಎಲ್ಲ ಕೋಗೈಡ್ ತಗೊಂಡ್ಬಿಟ್ಟು PhD ಮಾಡ್ತಾ ಇದ್ರು. ನುಗ್ರೋಳಿ ಸರ್ಗೆ ನಾನೇ ರೆಗ್ಯುಲರ್, ಅದು MA ಮುಗಿದ ತಕ್ಷಣ ಹೋದ್ನಲ್ಲ, ಹಾಗೆ ನಾನೇ ಪ್ರಥಮ ಸ್ಟೂಡೆಂಟ್. ಅವ್ರಿಗೆ ನನ್ನ ಥೀಸಿಸ್ ಅನ್ನ ಸೈನ್ ಮಾಡಕ್ ಸ್ವಲ್ಪ ಹೆದರಿಕೆ. ಯಾಕಂದ್ರೆ ಗೀತಾ ಅವರೆಲ್ಲ ಬೇರೆ ಬೇರೆ ಕಡೆ, ನನ್ನ ಮಗಳು ಅವರೆಲ್ಲ ಬೇರೆ ಕಡೆ ಅಲ್ಲೆಲ್ಲ ಸಾಕಷ್ಟು ನಾಲೆಡ್ಜ್ ತಗೊಂಡ್ಬಿಟ್ಟು ಬಂದು ಓನ್ ಇದ್ರಲ್ಲೇ PhD ಇದು ಮಾಡಿರ್ತಕ್ಕಂಥ ಥೀಸಿಸ್ ಬರೋದು. ನಾನು ಅದು ಯಾವುದೂ ಇಲ್ಲ ನನಗೆ.
ಹ್ಮ್.
ನಂದಿಹಳ್ಳಿಯಲ್ಲಿ MA ಮುಗಿಸಿದೆ, ತಕ್ಷಣ ನಾನು PhD ಹೋದ್ನಲ್ಲ, ಅವಾಗ ಅವರೇ ನನಗೆ ಫುಲ್ ಗೈಡ್ ಮಾಡ್ಬೇಕು ಸರ್. ಹಾಗಾಗಿ ಸ್ವಲ್ಪ ಎಂಡಿಂಗ್ ಮೂಮೆಂಟ್ ನಲ್ಲಿ ಸೈನ್ ಮಾಡಕ್ ಸ್ವಲ್ಪ ಅನ್ಸ್ತಾ ಇದ್ರು, ಏನಾಗುತ್ತೆ ನಮ್ಮ ಮತ್ತೆ ವಿದ್ಯಾರ್ಥಿ ಜೀವನ ಇದಾಗಬಾರ್ದು, ಒಂದ್ ವೇಳೆ ಮತ್ತೆ ಅದು ಥೀಸಿಸ್ ಫೇಲ್ ಆದ 3 ಯೂನಿವರ್ಸಿಟಿಗೆ ಹೋಗುತ್ತೆ ಸರ್. ಅದು ಗೌಪ್ಯವಾಗಿ 3 ಯೂನಿವರ್ಸಿಟಿಗೆ ಹೋಗುತ್ತೆ. ಅವ್ರು ರಿಪೋರ್ಟ್ ಕೊಟ್ಟ ಮೇಲೆ ಮತ್ತೆ ನಮ್ಗೆ ರಿಪೋರ್ಟು ಮತ್ತೆ ಮೌಖಿಕ ಇರುತ್ತೆ ಸರ್. ಅದು ಎಲ್ಲ ಆದ್ಮೇಲೆ ನಾವು ಹಂಗಾಗಿ ಅದೆಲ್ಲ ಇದ್ದಂತ ಸಂದರ್ಭ ಸ್ವಲ್ಪ ಇದನ್ ಮಾಡಿದ್ರು. ಮತ್ತೆ sir 2008ರಲ್ಲಿ PhD ಆಯ್ತು.
ಯಾವ ವರ್ಷ ಆಗಿತ್ತು PhD ತಂದು? ಯಪ್ಪ, ನಮ್ಮ ಸಹೋದರಿ, ನಮ್ಮ ಅಕ್ಕ ನೋಡಿ ಶೈಲಜಾ ಅವರು ಎಷ್ಟು ಚೆನ್ನಾಗಿ ಓದಿದ್ದಾರೆ ಅವರು.
Thank you sir. ಹಾ ಸರ್, ಅಂದ್ರೆ ನಾನು ಎಲ್ಲಿ ಗ್ಯಾಪ್ ಮಾಡ್ಲಿಲ್ಲ ಸರ್.
ಈಗ ಏನು ಟೀಚರಾ?
ನಾನೀಗ SRMPP ಒಳಗೆ ಶ್ರೀಮತಿ
ಈಗ teaching faculty
ಅದೇ
ರುದ್ರಾಂಬ MP Prakash college ಅದನ್ನೇ ಹೇಳಕತ್ತೀನಿ ಸರ್ ನಾನೀಗ.
ಇವ್ರದೇ 5 ಎಕರೆ. ಹಾ,
ಸರ್ 5 ಎಕರೆ ಸಾಮ್ರಾಜ್ಯ.
ಓಕೆ.
ಹಂಗಾಗಿ ಫಸ್ಟ್ ಮುತಾಲಿಬ್ ಸರ್ ಆ ಕಾಲೇಜ್ ನೆನೆಸ್ಬೇಕು ನಾವು ಆ ಸಂದರ್ಭದಲ್ಲಿ.
ಮುತಾಲಿಕ್ ಅವರು ಇಲ್ಲ ಅಂದ್ರೆ ಅದು ಅಭಿವೃದ್ಧಿ ಆಗ್ತಾ ಇರಲಿಲ್ಲ.
ಏನು ಸರ್ ಬೋಲ್ಡ್ ಸ್ಟೆಪ್ ಏನಿತ್ತು ಸರ್, ಎಷ್ಟೋ ಸಂದರ್ಭದಲ್ಲಿ ವಿದ್ಯಾರ್ಥಿಗಳು ಇದಿಲ್ಲ ಅನ್ನೋ ಸಂದರ್ಭದಲ್ಲಿ ಪಾಸ್ ಮಾಡ್ಸಕ್ ದುಡ್ಡಿಲ್ಲ ಅಂದ ಸಂದರ್ಭದಲ್ಲಿ ಮುತಾಲಿಬ್ ಸರ್ ಪಾಕೆಟ್ ನಿಂದ ತೆಗೆದು ದುಡ್ಡು ಕೊಟ್ಟು ಅವ್ರಿಗೆ ಅದು ಮಾಡಿದ್ರು.
ಹ್ಮ್. ಹಾ
ಆಮೇಲೆ ರಾಯಚೂರ್ ಗಾಡಿ ಐತಲ್ರಿ, ಮಂತ್ರಾಲಯ ಗಾಡಿ, ಅದು ಕರ್ನಾಟಕ ಇದಕ್ ಬರಲ್ಲ. ಅವಾಗ ಅಲ್ಲಿ ಪಾಸಿಗೆ ಅಲೋ ಇಲ್ಲ ಅಂತಿದ್ರು, ಸ್ಟೂಡೆಂಟ್ ಪಾಸಿಗೆ ಅಲೋ ಇಲ್ಲ ಅಂತಿದ್ರು. ಮುತಾಲಿಬ್ ಸರ್ ಸ್ಟ್ಯಾಂಡ್ ಡಿಸಿಷನ್ ತಗೊಂಡ್ಬಿಟ್ಟು ಡಿಪೋದಕ್ಕೆಲ್ಲ ಲೆಟರ್ ಮಾಡ್ಬಿಟ್ಟು ಆ ವಿದ್ಯಾರ್ಥಿಗಳಿಗೆ ಬಸ್ ಪಾಸ್. ಯಾಕಂದ್ರೆ 7:30 ಬರ್ಬೇಕಾಗಿತ್ತು ಸರ್ ನಾವು ಕಾಲೇಜ್. ಯಾಕೆ 7:30 ಬರ್ಬೇಕಾಗಿತ್ತು ಅಂದ್ರೆ ಇಲ್ಲಿ 9:50ಕ್ಕೆ ಹೈಸ್ಕೂಲ್ ಹುಡುಗರಿಗೆ ಕಾಲೇಜ್ ರೂಮ್ ಬಿಟ್ಕೊಡ್ಬೇಕು ನಾವು, ಜಾಗ ಇರ್ಲಿಲ್ಲ.
ಓ, ಅಲ್ಲೇ ಹೈಸ್ಕೂಲ್ ನಡೆಯೋದು.
ಹಾ, ಅಲ್ಲೇ ಹೈಸ್ಕೂಲ್. ಹಂಗಾಗಿ ಅಷ್ಟ್ರೊಳಗೆ 7:30ರಿಂದ 9:50 ಅನ್ನೋದ್ರಾಗ ಒಂದ್ 3 ಪೀರಿಯಡ್ ಆದ್ರೂ ಮುಗಿಸ್ಕೊಡ್ತಾ ಇದ್ರು ಅವ್ರು ಸರ್. ಅಷ್ಟೊಂದು ಆ ಸಂದರ್ಭದಲ್ಲಿ ಅವ್ರು ಇದ್ದಿದ್ದಕ್ಕೆ ಇವತ್ತು ಇಷ್ಟೆಲ್ಲ ಆಗಿದೆ.
ಎಷ್ಟೋ ಮಕ್ಕಳು ಓದಿದ್ದಾರೆ.
ಹಾ, ಓದಿದ್ದಾರೆ ಸರ್. ಇವತ್ತು ಬಿಲ್ಡಿಂಗ್ ಇಷ್ಟು ಮಟ್ಟಕ್ಕೆ ಬೆಳೆಯೋದಕ್ಕೆ ಸಾಧ್ಯ ಆಗಿದೆ. ಸರ್ ಹತ್ರನೂ ಕೂಡ ಓಡಾಡಿ ಅದಕ್ಕೆಲ್ಲ ಅವ್ರಿಗೆ ಹೇಳ್ಬಿಟ್ಟು ಈ ತರ ಆಗುತ್ತೆ ಸರ್ ಅಂತೇಳಿ MPP sir ಹೇಳಿ ಇವತ್ತು ಅಷ್ಟೆಲ್ಲ ಬೆಳೆಸೋದಕ್ಕೆ ಕಾರಣ ಇದ್ರೆ. ಹಂಗಾಗಿ ಪ್ರತಿ ಸಂದರ್ಭದಲ್ಲಿ ಮುತಾಲಿಬ್ ಸರ್ನ ನಾವು ನೆನೆಸ್ಕೊಳ್ಬೇಕು ಸರ್. ಮತ್ತೆ ಅಷ್ಟೇ ಅಲ್ಲ, ಮತ್ತು 1 ಲಕ್ಷ ರೂಪಾಯಿ ದತ್ತಿ ನಿಧಿ ಇಟ್ಟಿದ್ದಾರೆ ಅವರೇ.
Very nice,
ಮುತಾಲಿಬ್ ಸರ್ ಪ್ರಿನ್ಸಿಪಾಲ್ ಆಗಿರ್ತಕ್ಕಂಥ ದತ್ತಿ ನಿಧಿ ಇಟ್ಟಿದ್ದಾರೆ. ಹೀಗಾಗಿ ಅದನ್ನು ಕೂಡ ನಾವು ನೆನೆಸ್ಬೇಕು ಅನ್ನೋದು ಸರ್.
ವೆರಿ ನೈಸ್. ನಮ್ಮ ಸಹೋದರಿಗೆ ಒಳ್ಳೇದಾಗ್ಲಿಮ್ಮ, ಆಲ್ the best.
ಆಮೇಲೆ ಹಾ, ನಿಮ್ಮಿಂದ ಸರ್ ನಾವೆಲ್ಲ ನಾವು ಇನ್ನೇನು ಸ್ಟೆಪ್ ತಗೊಳ್ಬೇಕು ಸರ್ ನಿಮ್ಮ ಹಂತಕ್ಕೆ ಬರೋದಕ್ಕೆ ಯೂಟ್ಯೂಬ್ನಲ್ಲಿ?
Madam, PhD ಮಾಡಿದವ್ರು ನನ್ನ ಹತ್ರ ಅಂತ ಏನಂತಾರೆ, ಈಗ ಸಣ್ಣ ಆಲ್ ಮರ ಬಂದು ತುಂಬೆ ಗಿಡಕ್ಕೆ ಏನ್ ಕೇಳ್ತಾ ಇದ್ದಾರೆ, ಏನ್ ಮೇಡಮ್, ಏನ್ ಹೇಳ್ಬೇಕು ಹೇಳಿ ನಾವು?
ಸರ್ ಅಲ್ಲ ಸರ್, ಅಲ್ಲ ಸರ್, ಹಂಗಲ್ಲ ಸರ್, ಈಗ ನಿಮ್ದು ಈ ಫೀಲ್ಡ್ ನನಗೆ ಹೊಸದು ಸರ್, ಇದು ಯೂಟ್ಯೂಬ್ ಫೀಲ್ಡ್ ನನಗೆ ಹೊಸದು ಸರ್.
ಹಾ ಹಾ, ಈಗ ಎಷ್ಟಿದೆ ಸಬ್ಸ್ಕ್ರೈಬರ್ಸ್?
276 ಇದ್ದಾರೆ ಸರ್.
276.
276.
276. ಹಾ, ನಾನು ಈಗ ರೀಸೆಂಟ್ ಆಗಿ ಈ ತರ ತೆರೆದುಕೊಂಡಿದ್ದು ಈ ಇತ್ತೀಚೆಗೆ ಸರ್.
200.
ನಾನು ಫಸ್ಟಿಗೆಲ್ಲ
ಹ್ಮ್.
ನಿಮ್ಮನ್ನ ನೋಡಿರ್ತಾರೆ ಅವರು ಫಸ್ಟ್ ಇಂಪ್ರೆಷನ್.
ಇವ್ರಿಗಷ್ಟೇ ಮಾಡಿಸ್ತಿದ್ದೆ ಕೊಡೋ ಅಂತದ್ದು ಏನಾದ್ರು
ನೀವು ಹೋಗ್ರಿ, ಹಿಂದೆ
ಈಗೇನ್ ಕಥೆಗಳು ಮಾಡಕ್ಕಿದ್ದೀರಾ?
ಇಲ್ಲ ಸರ್.
ಹಿಂದೆ ಸರ್, ಪರವಾಗಿಲ್ಲ.
ಈಗೆಲ್ಲ ನಿಮ್ ತರನೇ ನಾನು ಈ ಫೀಲ್ಡ್ ಹೋಗಿ ಎಲ್ಲ ಇದನ್ನ ಮಾಡ್ತೇನೆ. ಮೊನ್ನೆ ಗಾಣದೆಣ್ಣೆ ಇದೆ ಸರ್, ಮರದ ಗಾಣದೆಣ್ಣೆ ಇದೆ, ಅದನ್ನ ಮಾಡಿದೆ.
ಒಂದ್ ನಿಮಿಷ.